K G F one, K G F two ಯಶಸ್ಸಿನ ಬಳಿಕ pan India star Rocky Bhai ಎಲ್ಲಿಯೂ ಕಾಣಿಸಿಕೊಂಡಿರಲಿಲ್ಲ. ಆದ್ರೆ ಟಾಕ್ಸಿಕ್ ಟೈಟಲ್ ಅನೌನ್ಸ್ ಆಗುತ್ತಿದ್ದಂತೆ ಅಭಿಮಾನಿಗಳು ರಾಕಿಯನ್ನ ಹುಟ್ಟುಹಬ್ಬದ ಪ್ರಯುಕ್ತ ಭೇಟಿಯಾಗಲು ಕಾಯ್ತಿದ್ರು. ಆದ್ರೆ ಟಾಕ್ಸಿಕ್ ಶೂಟಿಂಗ್ನಲ್ಲಿ ಬ್ಯುಸಿ ಇರುವ ಯಶ್ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿಲ್ಲವೆಂದು ತಿಳಿಸಿದ್ದಾರೆ.
ರಾಕಿ ಬಾಯ್ಗೆ ಮೂವತ್ತೆಂಟರ ಸಂಭ್ರಮ. ಕೆಜಿಎಫ್ ಬಳಿಕ ಟಾಕ್ಸಿಕ್ ನಲ್ಲಿ ಯಶ್ ಬ್ಯುಸಿ. ಹೇಗಿರಲಿದೆ ಗೊತ್ತಾ ರಾಕಿ ಬಾಯ್ ಟಾಕ್ಸಿಕ್? ಎಸ್, ಕೆಜಿಎಫ್ ಮೂಲಕ ಕನ್ನಡದ ಗತ್ತು ಗಮ್ಮತ್ತು ತಾಕತ್ತನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯಿಸಿದ ಕ್ರೆಡಿಟ್ ಎಲ್ಲವೂ ರಾಕಿ ಭಾಯ್ ಅಂತಾನೆ ಕರೆಯಲ್ಪಡುವ ರಾಕಿಂಗ್ ಸ್ಟಾರ್ ಯಶ್ಗೆ ಸಲ್ಲುತ್ತದೆ. ಕೆಜಿಎಫ್ ಪಾರ್ಟ್ ಟು ಬಳಿಕ ಟಾಕ್ಸಿಕ್ ಶೂಟಿಂಗ್ ನಲ್ಲಿ ತೊಡಗಿರುವ ರಾಕಿ ಬಾಯ್ಗೆ ಇಂದು ಮೂವತ್ತೆಂಟರ ಸಂಭ್ರಮ. ಅಷ್ಟಕ್ಕೂ ರಾಕಿ ಭಾಯ್ ಈ ಬಾರಿ ಬೆಂಗಳೂರಿನಲ್ಲಿ ಅಭಿಮಾನಿಗಳ ಜೊತೆ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿಲ್ಲ. ಬದಲಾಗಿ ಅಭಿಮಾನಿಗಳಿಗೆ ಪತ್ರ ಬರೆದು ಸಹಕರಿಸುವಂತೆ ಮನವಿ ಮಾಡಿದ್ದಾರೆ. rocking star yash ಅವರ ಬಹು ನಿರೀಕ್ಷೆಯ ಹೊಸ ಸಿನಿಮಾ ಟಾಕ್ಸಿಕ್ ಕೆವಿಎನ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಟಾಕ್ಸಿಕ್ ಮೂಡಿಬರಲಿದೆ. ಈ ಮೂಲಕ ಕನ್ನಡ, ತೆಲುಗು, ಹಿಂದಿ ಸೇರಿದಂತೆ ಪ್ಯಾನ್ ಇಂಡಿಯಾ ಅಭಿಮಾನಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದ್ದಾರೆ. ಗೀತು ಮೋಹನ್ ದಾಸ್ ನಿರ್ದೇಶನದಲ್ಲಿ rocking star yash ಅವರ ಹತ್ತೊಂಬತ್ತನೇ ಸಿನಿಮಾ ತಯಾರಾಗ್ತಿದೆ. ನಟ ಯಶ್ ನಿಮಗೆ ತಿಳಿದಿರುವಂತೆ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿಕೊಂಡ ಕಿರುತೆರೆ ನಟ. ಜೊತೆಗೆ ಅವಕಾಶಕ್ಕಾಗಿ ಎಷ್ಟೆಲ್ಲ ಹರಸಾಹಸ ಮಾಡಿದರು ಎಂಬುದು ಸ್ಯಾಂಡಲ್ವುಡ್ ಮಂದಿಗೆ ತಿಳಿದಿರುವ ವಿಷಯ. ಇನ್ನು ಸುಲ್ತಾನ ರಾಕಿ ಭಾಯ್ ಏಕಾಏಕಿ ಸಿನಿಮಾ ರಂಗಕ್ಕೆ ಬಂದವರಲ್ಲ. ಧಾರಾವಾಹಿಗಳ ಮೂಲಕ ಸಣ್ಣ ಪುಟ್ಟ ಪಾತ್ರ ಗಿಟ್ಟಿಸಿಕೊಂಡು ಮೇಲೆ ಬಂದ ಬಸ್ ಡ್ರೈವರ್ ಮಗ. ಮೊಗ್ಗಿನ ಮನಸ್ಸು ಸಿನಿಮಾ ನಟನೆಗೆ ಉತ್ತಮ ಪೋಷಕ ನಟ ಎಂಬ ಫಿಲ್ಮ್ ಫೇರ್ ಅವಾರ್ಡ್ ಸಹ ರಾಕಿ ಭಾಯ್ ಕೈ ಸೇರಿತ್ತು. rocking star yash ಅಂತಲೇ ಫೇಮಸ್ ಆಗಿರುವ ಯಶ್ ಅವರ ನಿಜವಾದ ಹೆಸರು ನವೀನ್ ಕುಮಾರ್ ಗೌಡ. ಆದ್ರೆ ಯಶ್ ಆಗಿ ಹೆಸರು ಬದಲಾಯಿಸಿಕೊಳ್ಳಲು ಕಾರಣವೇನೆಂದು ಅವರು ಎಲ್ಲಿಯೂ ಹೇಳಿಕೊಂಡಿಲ್ಲ. ತಂದೆ ಬಿಎಂಟಿಸಿಯಲ್ಲಿ ಬಸ್ ಡ್ರೈವರ್ ಆಗಿದ್ದರು. ಇದನ್ನ ಯಶ್ ಅವರೇ ಹಲವು ಬಾರಿ ಹೇಳಿಕೊಂಡಿದ್ದಾರೆ. ಆರಂಭದ ದಿನದಲ್ಲಿ ತಂದೆಯಿಂದ ಹಣ ಪಡೆದು ಸಿನಿಮಾ ನಟನೆಗೆ ಅವಕಾಶಕ್ಕಾಗಿ ಸುತ್ತಾಡಿದ್ರಂತೆ. ಇನ್ನು ರಾಜ್ಯದ ರೈತರಿಗೆ ಬೆಂಬಲವಾಗಿ ನಿಲ್ಲಲು ಎರಡ್ ಸಾವಿರದ ಹದಿನೇಳರಲ್ಲಿ ಯಶೋ ಮಾರ್ಗ ಎಂಬ ಫೌಂಡೇಶನ್ ಸ್ಥಾಪಿಸಿದರು. ಕೆರೆ ನೀರು ತುಂಬಿಸುವುದು, ಹೂಳು ಎತ್ತುವುದು, ಬೋರ್ವೆಲ್, ಬಾವಿ, ರಸ್ತೆ ನಿರ್ಮಾಣ, ಹೀಗೆ ಹತ್ತು ಹಲವು ಕಾರ್ಯಗಳ ಮಾಡಿಕೊಂಡು ಯಶೋಮಾರ್ಗ ಫೌಂಡೇಶನ್ ಬರುತ್ತಿದೆ. ಅಷ್ಟಕ್ಕೂ ಯಶ್ ಅವರ ಫೇಮಸ್ ಬಾಲಿವುಡ್ ನಟರೆಂದ್ರೆ ಅಮಿತಾಬ್ ಬಚ್ಚನ್ ಮತ್ತು ಶಾರುಖ್ ಖಾನ್. ಅಮಿತಾಬ್ ಅಭಿನಯದ ಚಿತ್ರಗಳನ್ನ ನೋಡಿದ ನಂತರವೇ ಕೆಜಿಎಫ್ ನಲ್ಲಿ ತಮ್ಮ ಪಾತ್ರಕ್ಕೆ ಸಿದ್ಧಗೊಂಡೆ ಎಂದು ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು.
ಇನ್ನು ರಾಕಿ ಬಾಯ್ ಸಂಭಾವನೆಯ ವಿಷಯಕ್ಕೆ ಬಂದ್ರೆ ಯಶ್ ತಮ್ಮ ಕೆಲಸಕ್ಕೆ ತಕ್ಕಂತೆ ಸಂಭಾವನೆ ಹೆಚ್ಚಿಸಿಕೊಂಡಿದ್ದಾರೆ. ಕೆಜಿಎಫ್ ಯಶಸ್ಸಿನ ಬಳಿಕ ಯಶ್ ಸಂಭಾವನೆ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿಯಂತೆ. ಕೆಜಿಎಫ್ ಚಾಪ್ಟರ್ ಟು ಹಾಗೂ ಮುಂಬರುವ ಟಾಕ್ಸಿಕ್ ಸಿನಿಮಾಗಳಿಗೆ ಅವರು ಹದಿನೈದು ಕೋಟಿ ರು ಸಂಭಾವನೆ ಪಡೆದಿದ್ದಾರೆ ಎಂಬುದು ಸದ್ಯದ ಸುದ್ದಿ. ಒಟ್ನಲ್ಲಿ ಮೂವತ್ತೆಂಟನೇ ವಸಂತಕ್ಕೆ ಕಾಲಿಟ್ಟ ರಾಕಿ ಭಾಯ್ ಅವರಿಂದ ಇನ್ನಷ್ಟು ಪ್ಯಾನ್ ಇಂಡಿಯಾ ಸಿನಿಮಾಗಳು ಮೂಡಿ ಬರಲಿ ಎಂಬುದು ನಮ್ಮೆಲ್ಲರ ಆಶಯ.